ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಗೆಲುವಿನ ದಾರಿಯಲ್ಲಿ ಹೋಗ್ತಿದ್ದಾರೆ. ಇಲ್ಲಿ ಯಾರೇ ಕನಿಕಾ ತಾಂಡವ್ Shreshta ಆಫೀಸರ್ ಯಾರೇ ಭಾಗ್ಯ ಒಂದು ಗೆಲುವಿಗೆ ಅಡ್ಡ ಬಂದರೂ ಕೂಡ ದೇವ್ರು ಅಂತಕ್ಕಂಥವನು ಭಾಗ್ಯ ಕೈ ಹಿಡಿತಾರೆ. ಅದಕ್ಕೆ ಕಾರಣ ಖಂಡಿತವಾಗ್ಲೂ ಒಂದು ಒಳ್ಳೆ ಘಟನೆನೇ ನಡೀತಿದೆ. ಹಾಗಿದ್ರೆ ಏನಾಯಿತು, ಏನು ಕಥ? ಜೊತೆಗೆ ಕನಿಕಾಗೆ ಭೂತ ಬಿಡಿಸಿದಾಳೆ ಭಾಗ್ಯ, ಜೊತೆಗೆ ಆಫೀಸರ್ನ ಕೂಡ ತರಾಟೆಗೆ ತಗೊಳ್ಳೋಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಇವತ್ತು ಲೈಸೆನ್ಸ್ ಸಿಗುತ್ತೆ ಅನ್ನೋ ಆಲೋಚನೆ ಇತ್ತು. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಅವರ ಫುಡ್ಡನ್ನು ಚೆಕಿಂಗಿಗೆ ಕೊಟ್ಟು ಬಂದಿದ್ರು. ಈಗ ಟೆಸ್ಟ್ ಆಗಿರ್ಬೋದು, ರಿಪೋರ್ಟ್ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಸರ್ ಲೈಸೆನ್ಸ್ ಬೇಕಾಗಿದೆ ಅಂತ ಹೇಳಿ ಆ ಆಫೀಸ್ಗೆ ಕಾಲ್ ಮಾಡ್ತಾರೆ. ಆಫೀಸ್ಗೆ ಕಾಲ್ ಮಾಡ್ತಿದ್ದಾಗೆ ಏನ್ರಿ ಇದು ಅರ್ಜೆಂಟ್ ಮಾಡ್ತಿದ್ರಾ, ಏನು ಇನ್ನೂ ಕೂಡ ಕೆಲಸ ಆಗಿಲ್ಲ, ಅದರ ಪ್ರೋಸೆಸ್ ಇನ್ನೂ ಕೂಡ ತುಂಬ ದಿನ ಹಿಡಿಯತ್ತೆ, ಹಾಗೆ ಹೀಗೆ ಅಂತ ಹೇಳಿಬಿಡ್ತಾರೆ. ಅಷ್ಟರಲ್ಲಿ ಆಫೀಸರ್ ಕೂಡ ಬರ್ತಾರೆ. ಈಗಲೇ ಆಗೋದಿಲ್ಲ, ಇನ್ನೂ ಟೈಮ್ ಹಿಡಿಯುತ್ತೆ ಅಂತ ಹೇಳಿದಾಗ ಏನು ಸರ್ ಈ ರೀತಿ ಹೇಳ್ತಿದ್ರ, ನಿನ್ನೆನೇ ನಾನು ಅಪ್ಲೈ ಮಾಡಿದ್ದೀನಿ, ಇನ್ನೂ ಕೂಡ ಸಿಗೋದಿಲ್ಲ ಅಂದರೆ ಹೇಗೆ ಅಂತ ಕೂಡ ಕೇಳ್ತಾರೆ. ಅದಕ್ಕೆ ಟೈಮ್ ಹಿಡಿಯತ್ತಮ್ಮ ಅಂತ ಹೇಳ್ತಿದ್ದಾಗೆ ಕಾಲ್ ಕಟ್ ಮಾಡಿಬಿಡ್ತಾರೆ. ಇದನ್ನು ಮನೆಯವ್ರಿಗೆ ತಿಳಿಸಿದಾಗ ಮನೆಯವ್ರಿಗೂ ಕೂಡ ಗಾಬರಿ ಆಗುತ್ತೆ, ಏನಪ್ಪ ಇದು, ಏನಾಗ್ತದೆ ಇಲ್ಲಿ ಅಂತ ಹೇಳಿ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ನಾನು ಅಲ್ಲಿಗೆ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಟು ನಿಂತ್ಕೋತಾರೆ. ಅವ್ರು ಇನ್ನೇನೋ ಹೊರಡಬೇಕು, ಹೊರಡುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಕನಿಕಾ ಎಂಟ್ರಿ ಕೊಟ್ಟಿದ್ದಾರೆ. ಈಗೇನು ಕನಿಕಾ ಇಲ್ಲಿ ಎಂಟ್ರಿ ಕೊಡ್ತಿದ್ದಾಗ ಇಡೀ ಮನೆ ಶಾಕ್ ಆಗತ್ತೆ. ಕನಿಕಾ ಬಂದಿದ್ದೆ ಇಡೀ ಮನೆಯನ್ನೆಲ್ಲ ಹಾಗೆ ನೋಡ್ತಾ ಇದ್ದಾರೆ. ಇದಕ್ಕೂ ಹಿಂದಿನ ರಾತ್ರಿ ಪಾಪ ತಾಂಡವ್ ಕತೆ ಹೇಳೋಕ್ಕಾಗ್ತಿರ್ಲಿಲ್ಲ. ತಾಂಡವ್ ತನ್ನ ಆಫೀಸ್ ಮಂದಿಗೆ ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮ ಪ್ರಮೋಷನ್ ಆಗೋದಿಲ್ಲ ಅಂತೆಲ್ಲ ಹೆದರಿಸಿ ಇಲ್ಲಿ ಭಾಗ್ಯ ಮನೆಯಿಂದ ಊಟ ತರಿಸ್ಕೊಂಡಿದ್ರು. ಆ ವ್ಯಕ್ತಿ ಕೂಡ ಹೋಗಿ ಭಾಗ್ಯ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಭಾಗ್ಯ ಕೂಡ ತನ್ನ ಮನೆ ರೀತಿ ಅಂತ ಅಂದ್ಕೊಂಡಿದ್ದೆ, ಅವ್ರಿಗೆ ಊಟ ಕೊಟ್ಟಿದ್ರು. ಊಟ ಕೊಟ್ಟಿದ್ದೆ, ಈ ಕಡೆ ದುಡ್ಡನ್ನು ಕೂಡ ತಗೊಳ್ಳಿಲ್ಲ. ಅವ್ರಿಗೆ ಹುಷಾರಾಗೋ ತನಕ ನಮ್ಮನೇಲೇ ತಗೊಂಡು ಊಟನ ಹೋಗಿ ಅಂತ ಕೂಡ ಹೇಳಿದರು. ಇದರಿಂದ ಆ ವ್ಯಕ್ತಿಗೆ ತುಂಬಾ ಖುಷಿ ಆಗಿತ್ತು. ಫೈನಲಿ ತಾಂಡವ ಮನೆಗೆ ಹೋಗಿದೆ, ಆ ಊಟವನ್ನು ಕೊಡ್ತಾರೆ. ಈ ಕಡೆ ತಾಂಡವ್ ಊಟ ತಗೋತಿದ್ದಾಗೆ ಫೈನಲಿ ತುಂಬ ಖುಷಿ ಆಗ್ಬಿಡ್ತಾರೆ, ಫೈನಲಿ ತೊಗೊಂಡು ಬಂದ್ರಲ್ಲ ಅಂತ. ಹೌದು ಸರ್, ತುಂಬ ರಿಕ್ವೆಸ್ಟ್ ಮಾಡಿದೆ, ಅವರು ಮಾಡಿಕೊಟ್ರು, ಜೊತೆಗೆ ದುಡ್ಡನ್ನು ಕೂಡ ತೊಗೊಳ್ಳಿಲ್ಲ ಸರ್. ನಮ್ಮನೆಯವ್ರ ಥರನೇ ಅವ್ರಿಗೆ ಹುಷಾರಿರೋ ಆಗೋ ತನಕನೂ ನನ್ನ ಹತ್ರನೇ ಊಟ ತೊಗೊಂಡು ಹೋಗಿ ಮಾಡಿಕೊಡ್ತೀನಿ ಅಂತ ಹೇಳಿದರು ಸರ್. ತುಂಬ ಒಳ್ಳೆ ಹೆಣ್ಮಗಳು ಅಂತ ಕೂಡ ಹೇಳ್ತಾರೆ. ಖಂಡಿತ ತುಂಬ thanks, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ತಾಂಡವ್ ಬರ್ತಾರೆ. ತಾಂಡವ್ ಬಂದಿದ್ದೆ ಇಲ್ಲಿ ಊಟನ ತೆಗೆದು ನೋಡಿದ್ದೆ, ತಗೊಂಡು ಜಮಾಯಿಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ತಿಂತಿದ್ದಾರೆ ಅಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ Shreshta ಊಟ, ಇಂಥ ಊಟನೇ ಟೇಸ್ಟ್ ಮಾಡಿಲ್ಲ, ಅಷ್ಟು ಸೂಪರ್ವಾಗಿದೆ ಅಂತ ಹೇಳಿ ಒಳ್ಳೆ ಬಕಾಸುರನ್ ಥರ ತಿಂತಿದ್ದಾರೆ ತಾಂಡವ್. ಇದನ್ನೆಲ್ವನ್ನ ನೋಡಿದ್ದೆ ಶ್ರೇಷ್ಠಗೆ ಇರಿಟೇಟ್ ಆಗ್ತದೆ, ಏನಪ್ಪ ಇದು ಊಟನೇ ಕಾಣದೆ ನಿಂತೊಂಥರ ತಿಂತಿದ್ದಾನಲ್ಲ ಭಾಗ್ಯ ಅದು ಅಂತ. ಅಷ್ಟರಲ್ಲೂ ಅಷ್ಟಕ್ಕೂ ಸಾಲದು ಅಂದರೆ ತಾಂಡವಂತೂ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ, ದೇವ್ರೇ ಅವರ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಲಪ್ಪ. ಜೊತೆಗೆ ಅವ್ರಿಗೆ ಯಾರು ತೊಂದರೆ ಕೊಟ್ಟಿದ್ದಾರೆ ಅವ್ರಿಗೆ ದೇವರೇ ಸರಿಯಾಗಿ ಮಾಡಿ ಬುದ್ಧಿ ಕಲಿಸು, ಜೊತೆಗೆ ಅವ್ರಿಗೆ ಒಳ್ಳೇದಾಗೋ ಹಾಗೆ ಮಾಡು, ನಾನು ಹೊಟ್ಟೆ ತುಂಬಿಸಿದ್ದಾರೆ, ಎಷ್ಟು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾರೆ ಅಂತ ಭಾಗ್ಯಗೆ ತನಗೆ ಶಾಪ ಹಾಕೊಂಡು ಭಾಗ್ಯಗೆ ಒಳ್ಳೇದಾಗಲಿ ಅಂತ ಬಯಸ್ತಿದ್ದಾರೆ. ತಾಂಡವ್ ಇದನ್ನೆಲ್ಲ ನೋಡಿದೆ Shreshtaಗೆ ಕೋಪ ಬಂದ್ಬಿಡುತ್ತೆ. ಅವಳಂತೂ ಅಲ್ಲಿಂದ ಹೋಗ್ಬಿಡ್ತಾಳೆ. ಬಟ್ ಇಲ್ಲಿ ತಾಂಡವ್ ಅಂತೂ ಏನು ತಟ್ಟೆನೆ ಒಳ ಕೈನ ಹಾಗೆ ನೆಕ್ಕೊಂಡು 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 ತಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಭಾಗ್ಯ ಫುಡ್ ಇಷ್ಟ ಆಗಿಬಿಟ್ಟಿದೆ. ಅಷ್ಟು ವರ್ಷ ತಿಂದರೂ ಕೂಡ ತಾಂಡವ್ಗೆ ಇನ್ನೂ ಕೂಡ ಗೊತ್ತಾಗ್ತಿಲ್ಲ ಅದು ಭಾಗ್ಯ ಕೈ ರುಚಿ ಅಂತಕ್ಕಂಥದ್ದು. ನಂತರ ಇತ್ತ ಕಡೆ ನೋಡಿದ್ರೆ ಕನಿಕಾ ಬಂದಿದ್ದಾರೆ. ಕನಿಕಾ ಮನೆಯನ್ನು ನೋಡಿದ್ದೆ, ಪರವಾಗಿಲ್ಲ ಭಾಗ್ಯ, ಏನೋ ಚಿಕ್ಕ ಮನೇಲಿ ಇರ್ತೀಯ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ವಲ್ಲ ದೊಡ್ಡ ಮನೇಲೇ ಇದೆಯಾ, ಪರವಾಗಿಲ್ಲ, ಆದರೂ ಇದು ನಿನ್ನ ರೇಂಜ್ಗೆ ಅಲ್ಲ, ಇದಕ್ಕೆಲ್ಲ ನೀನು ಡಿಸರ್ವ್ ಅಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ದಾಗಲೇ, ಏನಮ್ಮ ಯಾಕಮ್ಮ ಬಂದಿದ್ಯಾ, ಏನು ನಿನಗೆ ಯಾಕೆ ನಮ್ಮ ಭಾಗ್ಯಗೆ ತೊಂದರೆ ಕೊಡ್ತಿದ್ಯಾ ಅಂತ ಮಾವ ಕೇಳ್ತಿದ್ದಾರೆ. ಇವಳು ಬರೀ ನನ್ನ ಭಾಗ್ಯಗೆ ತೊಂದರೆ ಕೊಡೋದೇ ಆಗೋಯ್ತು, ಏನು ನಿನಗೆ ಬುದ್ಧಿ ಕಲಿಯೋಕ್ಕಾಗಲ್ವ, ಎಷ್ಟು ಬಾರಿ ಬುದ್ಧಿ ಹೇಳಬೇಕು ನಿನಗೆ ಅಂತ ಹೇಳಿ ಕುಸುಮ ಅವ್ರು ಕೂಡ ಕನಿಕಾಗೆ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಕನಿಕಾ ಬಂದಿದ್ದೆ, ನಿಮ್ಮನ್ನೆಲ್ಲ ನೋಡಬೇಕಿತ್ತು ಭಾಗ್ಯ, ಅದಕ್ಕೋಸ್ಕರ ಬಂದೆ, ನಾನಿನ್ನು ಹೊರಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಮತ್ತೆ ಬಂದು ಕೂತ್ಕೊಂಡಿದ್ದೆ. ಇಲ್ಲ ಇಲ್ಲ, ಹೋಗೋಕ್ಕೂ ಮುನ್ನ ನಾನು ಯಾಕೆ ಬಂದೆ ಅನ್ನೋದನ್ನೇ ಮರೆತು ಹೋಗ್ತಿದ್ದೀನಿ, ಪಾಪ ನಿನಗೆ ಎರಡು ವಿಷಯ ಹೇಳಿ ಹೋಗೋಣ ಅಂತ ಬಂದೆ, ಅದಕ್ಕೋಸ್ಕರನೇ ಬಂದಿದ್ದು ನಾನು. ಪಾಪ ಬಿಸ್ನೆಸ್ ಶುರು ಮಾಡಿದಂತೆ, ಪಾಪ ಲೈಸೆನ್ಸ್ ತೊಗೋಬೇಕು ಅಂತ ಗೊತ್ತಿರ್ಲಿಲ್ವಾ, ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಸ್ಟಾಪ್ ಆಗೋಯ್ತಾ, ಅಯ್ಯೋ ನಿಜವಾಗ್ಲೂ ಅಯ್ಯೋ ಪಾಪಚಿ ಅಂತ ಅನ್ನಿಸ್ತದೆ. ಪಾಪ ಹೇಗೋ ಬಿಸ್ನೆಸ್ ನಡೆಸ್ತಾ ಇದೆ, ಈಗ ಲೈಸೆನ್ಸ್ ಕೂಡ ಇಲ್ವಲ್ಲ ಅಂತ ಹೇಳ್ತಿದ್ರೆ ನಾನು ಅಂದ್ಕೊಂಡೆ, ಏನಪ್ಪ ಇದ್ದಕ್ಕಿದ್ದಂತೆ ಫುಡ್ ಇನ್ಸ್ಪೆಕ್ಟರ್ ಮನೆಗೆ ಬರೋಕ್ಕೆ ಸಾಧ್ಯ, ಹೀಗಿದೆಲ್ಲ ಸಾಧ್ಯ ಅಂತ ಇವಾಗ ಗೊತ್ತಾಗ್ತದೆ. ಇದು ಎಲ್ಲದರಿಂದ ಇರ್ತಕ್ಕಂಥದ್ದು ನೀನೇ ಅಂತ. ನಿನ್ನಂಥವ್ರು ಹಿತಶತ್ರುಗಳು ಇರೋ ತನಕ ಖಂಡಿತ ನಾನು ಸಾಧನೆ ಮಾಡ್ತಾನೆ ಹೋಗ್ತೀನಿ, ಗೆಲ್ತಾನೆ ಹೋಗ್ತೀನಿ. ನಿಜವಾಗ್ಲೂ ನೀನು ಏನು ಹೇಳ್ತಿದ್ಯಾ, ನನ್ನ ಬಿಸ್ನೆಸ್ ನಿಂತೋಯ್ತು ಅಂತಾನ? ನಿಜವಾಗ್ಲೂ ನಿನಗೆ thanks ಹೇಳಬೇಕು ಕನಿಕಾ, ಯಾಕಂದರೆ ನನಗೆ ಇದು ಯಾವುದು ಗೊತ್ತೇ ಇರಲಿಲ್ಲ. ದೊಡ್ಡದಾಗಿ ಬಿಸ್ನೆಸ್ ಬೆಳೆದ ಮೇಲೆ ಈ ರೀತಿ ಆಗಿದ್ರೆ ತುಂಬಾ ಪೆಟ್ಟಾಗ್ತಾಯಿತ್ತು. ಆದರೆ ನನ್ನ ಬಿಸ್ನೆಸ್ ಈಗ ತಾನೇ ಶುರುವಾಗಿದೆ, ನಿಜವಾಗ್ಲೂ ಇನ್ನು ಮುಂದೆ ಹೇಗೆ ನಡೆಸಬೇಕು ಅಂತ ಗೊತ್ತಾಗ್ತದೆ. ಇನ್ನು ಮುಂದೆ ಲೈಸೆನ್ಸ್ ತೊಗೊಂಡೆ ನಡೆಸ್ತೀನಿ, ಈಗ ಲೈಸೆನ್ಸ್ ತೊಗೊಂಡು ಬಿಸ್ನೆಸ್ ನಡೆಸ್ತೀನಿ. ನಿನಗೆ thanks ಹೇಳಬೇಕು, ನಿನ್ನಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ನಿನ್ನಿಂದಾನೇ ಅಲ್ವಾ ಈ ಲೈಸೆನ್ಸ್ ವಿಷಯ ನನಗೆ ಗೊತ್ತಾಗಿದ್ದು. ತುಂಬಾ thanks Kanika, ನಿನ್ನಿಂದ ನನಗೆ ಒಳ್ಳೆಯದೇ ಆಗಿದೆ. ಯಾವತ್ತಿದ್ರೂ ಕೂಡ ನಾನೇ ಗೆಲ್ಲೋದು ಅಂತ ಭಾಗ್ಯ ಹೇಳಿದಾಗ, ಏನೇ ಮಾತಾಡ್ತಿದ್ಯಾ ನೀನು, ಇನ್ಶೂರೆನ್ಸ್ ಸಿಗತ್ತೆ ಅಂತ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಕನಿಕಾ ರೆಬಲ್ ಆದರೆ ಅದಕ್ಕೂ ರೆಬಲ್ ಆದಂತಹ ಭಾಗ್ಯ, ನಿನ್ನಂಥವಳು ಇರೋ ತನಕ ನಿನ್ನ ಮುಂದೆ ನಾನು ಗೆಲ್ತಾನೆ ಹೋಗ್ತೀನಿ, ಯಾಕೆ ಇನ್ಶೂರೆನ್ಸ್ ಸಿಗೋದಿಲ್ಲ, ಸಾರಿ ಲೈಸೆನ್ಸ್ ಸಿಗೋದಿಲ್ಲ, ಲೈಸೆನ್ಸ್ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಭಾಗ್ಯ ಚಾಲೆಂಜ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿನಗೆ ಲೈಸೆನ್ಸ್ ಸಿಗೋದಿಲ್ಲ, ನೀನು ಫುಡ್ ಬಿಸ್ನೆಸ್ ನಡೆಸೋದಿಲ್ಲ ಅಂತ ಹೇಳಿ ಕನಿಕಾ ಚಾಲೆಂಜ್ ಮಾಡ್ತಾರೆ. ಈ ಚಾಲೆಂಜನ್ನ ನೋಡೇ ಬಿಡೋಣ ಅಂತ ಹೇಳಿ ಭಾಗ್ಯ ಕನಿಕಾ ಮನೇಲಿ ಇದ್ದಾಗೆ ಅಲ್ಲಿಂದ ಹೊರಟು ಆಫೀಸ್ಗೆ ಬರ್ತಿದ್ದಾರೆ ಸುಂದ್ರಿ ಜೊತೆ. ಅತ್ತ ಕಡೆ ಪೂಜಾ ಮತ್ತು ಕಿಶನ್ನ ಜಗಳ ನೋಡೋಕೆ ಆಗ್ತಿಲ್ಲ. ಏನಪ್ಪ ಈ ಕಿಶನ್ ಕಾಣಿಸ್ತಾನೆ ಇಲ್ವಲ್ಲ ಅಂತ ಪೂಜಾ ಅಂದ್ಕೊಂಡ್ರೆ ಆಲ್ರೆಡಿ ಇಲ್ಲಿ ಪೂಜಾ ಸ್ಲಿಪ್ಪರ್ನ ಕಟ್ ಮಾಡಿಬಿಟ್ಟಿದ್ದಾರೆ. ಕಿಶನ್ ಸ್ಲಿಪ್ಪರ್ ಕಟ್ ಮಾಡಿದೆ, ಏನು ನನ್ನ ಸ್ಲಿಪ್ಪರ್ನೇ ಕಟ್ ಮಾಡಿದ್ಯಾ ಅಂತ ಕೇಳಿದಾಗ, ಇನ್ನೇನು ಇದೇ ಸ್ಲಿಪ್ಪರಿಂದ ಅಲ್ಲ ನೆನ್ನೆ ನೀನು ನನ್ನ ಕಾಲು ಗಾಯ ಮಾಡಿದ್ದು, ಅದಕ್ಕೋಸ್ಕರನೇ ನಾನು ಮಾಡಿದ್ದಲ್ಲಪ್ಪ, ಇದು ಹೇಗಾಯಿತು ನಂಗೆ ಗೊತ್ತಿಲ್ಲ ಅಂತ ಹೇಳಿ ಕಿಶನ್ ಪೂಜಾನ ಗೋಳಿ ಕೊಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅತ್ತ ಕಡೆ ಕನಿಕಾ ಕಾಲ್ ಮಾಡಿದ್ದೆ ಆಫೀಸರ್ಗೆ, ಭಾಗ್ಯ ಅಲ್ಲಿಗೆ ಬರ್ತಿದ್ದಾಳೆ, ಅವಳಿಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗಬಾರ್ದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಅವಳು ಯಾವುದೇ ಕಾರಣಕ್ಕೂ ಅವ್ರಿಗೆ ಲೈಸೆನ್ಸ್ ಸಿಗೋದಿಲ್ಲ, ಅವರು ಫುಡ್ ಬಿಸ್ನೆಸ್ಸನ್ನು ನಡೆಸೋದಿಲ್ಲ ಅಂದಾಗ ಆ ಕೆಲಸ ಆದರೆ ನೀವು ಕೇಳಿದಕ್ಕಿಂತ ಜಾಸ್ತಿ ನಿಮಗೆ ಸಿಗತ್ತೆ ಅಂತ ಹೇಳಿ ಕನಿಕಾ ಹೇಳ್ತಾರೆ. ತದನಂತರ ಈ ಕಡೆ ಪ್ಯೂನನ್ನು ಕರೆಸಿ ಆ ಫುಡ್ ಇದೆ ಅಲ್ವಾ, ಅದನ್ನು ಲ್ಯಾಬ್ಗೆ ಟೆಸ್ಟ್ಗೆ ಕೊಡು ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಅಷ್ಟರಲ್ಲಿ ಭಾಗ್ಯ ಮತ್ತು ಸುಂದರಿ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಅವ್ರ ಮುಂದೆನೇ ಆ ಹುಡುಗ ಟೆಸ್ಟಿಗೆ ತೊಗೊಂಡು ಹೋಗ್ತಿರ್ತಾರೆ. ನಿಂತ್ಕೊಳ್ಳಿ, ಫುಡ್ಡನ್ನು ಇವತ್ತು ಟೆಸ್ಟಿಗೆ ತೊಗೊಂಡು ಹೋಗ್ತಿದ್ರ, ನಿನ್ನೆ ತೊಗೊಂಡು ಹೋಗ್ಬೇಕಿತ್ತಲ್ವಾ ಅಂತ ಭಾಗ್ಯ ಸುಂದರಿ ಅವ್ರು ಕೇಳಿದಾಗ, ನಮ್ಮ ಸರ್ ಇವತ್ತು ತೊಗೊಂಡು ಹೋಗಿ ಅಂತ ಹೇಳಿದ್ರು ಅಂದಾಗ, ಏನು ಈ ಫುಡ್ಡನ್ನು ಟೆಸ್ಟಿಗೆ ತೊಗೊಂಡು ಹೋಗೋದಾ, ನಿನ್ನೆ ಆಗಿರೋ ಫುಡ್ಡನ್ನು ಅಂತ ಸುಂದರಿ ಹೇಳ್ತಾರೆ. ನಂತರ ಭಾಗ್ಯ ಬಾಕ್ಸ್ ತೊಗೊಂಡು ಓಪನ್ ಮಾಡಿ ನೋಡ್ತಿದ್ದಾರೆ. ಬಟ್ ಆಲ್ರೆಡಿ ಅಳಿಸೋಗಿದೆ. ಅಳಿಸೋಗಿರೋ ಫುಡ್ಡನ್ನು ಟೆಸ್ಟಿಗೆ ಕೊಡೋಕ್ಕೆ ಮುಂದಾಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ಟೆಸ್ಟ್ಗೆ ಹೋಗಬಾರ್ದು ಅಂತ ಹಠ ಮಾಡಿದಾಗ ಆಫೀಸರ್ ಬರ್ತಾರೆ. ಆಫೀಸರ್ ಬಂದಿದ್ದೆ, ಏನಮ್ಮ ನಿಂದು ಅಂತ ಕೇಳ್ತಿದ್ದಾರೆ. ಏನು ಸರ್, ಆಲ್ರೆಡಿ ಹಾಳಾಗಿದೆ ಫುಡ್ಡು, ಈ ಫುಡ್ಡನ್ನು ಟೆಸ್ಟ್ ಕೊಡ್ತಿದ್ದೀರಲ್ಲ, ಇದು ಎಷ್ಟು ಸರಿ? ನಿನ್ನೆ ತಾನೇ ನೀವು ಕೊಡಬೇಕಾಗಿದ್ದು, ಇವತ್ತು ಕೊಟ್ಟರೆ ಏನು ಪ್ರಯೋಜನ? ಕೆಟ್ಟದಾಗೆ ಇದೆ ಅಂದಮೇಲೆ ಫುಡ್ ಕೆಟ್ಟದಾಗೆ ಬರತ್ತಲ್ವಾ ಟೆಸ್ಟ್ ರಿಪೋರ್ಟ್ ಕೂಡ ಅಂತ ಹೇಳ್ತಾ ಇದ್ದಾರೆ. ನನಗೆ ಹೇಳ್ಕೊಡ್ತೀಯಾ ಹಾಗೆ ಹೇಗೆ ಅಂದಾಗ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಸರ್, ಜಸ್ಟಿಸ್ ಬೇಕೇ ಬೇಕು ನನಗೆ, ನಾನು ಮಾತಾಡ್ತಿರೋದು ಕೂಡ ನ್ಯಾಯಪರವಾಗಿ ಇದೆ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾರೆ. ಭಾಗ್ಯ ಹೇಳ್ತಿರೋ ಒಂದು ಲಾ ಪಾಯಿಂಟ್ಗೆ ಖಂಡಿತವಾಗ್ಲೂ ಯಾವುದೇ ರೀತಿಲೂ ಆ ವ್ಯಕ್ತಿಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಭಾಗ್ಯ ಫುಡ್ಡನ್ನು ಚೇಂಜ್ ಮಾಡಿ ಫ್ರೆಶ್ ಫುಡ್ಡನ್ನು ಇಲ್ಲಿ ಟೆಸ್ಟ್ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಫೈನಲಿ ಕನಿಕಾ ಪ್ಲಾನ್ ಉಲ್ಟಾ ಹೊಡೆದದ. ಇಲ್ಲಿ ಭಾಗ್ಯ ತನ್ನ ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದಾರೆ. ಫೈನಲಿ ಭಾಗ್ಯಗೆ ಲೈಸೆನ್ಸ್ ಸಿಗುತ್ತಾ ಇಲ್ವಾ, ಮುಂದಿನ ವಿಡಿಯೋದಲ್ಲಿ ನೋಡಿ.